ಅಶ್ವಿನಿ, ನನಗೆ ಶಸ್ತ್ರ ಚಿಕಿತ್ಸೆನ, ಆ ಶಸ್ತ್ರ ಚಿಕಿತ್ಸೆಯಲ್ಲಿ ನಾನು ಬದುಕು ಬರ್ಬೋದು, ಇಲ್ಲ ಅಂದ್ರೆ ಆ ಭಗವಂತನಿಗೆ ನನ್ನ ಮೇಲೆ ಪ್ರೀತಿ ಹೆಚ್ಚಾಗಿ ಅವನು ನನ್ನನ್ನ ಅವನ ಜೊತೆ ಕರ್ಕೊಂಡು ಹೋಗ್ಲೂಬಹುದು. ಅಶ್ವಿನಿ, ಮನುಷ್ಯ ಹುಟ್ಟಿದವನು ಒಂದಲ್ಲ ಒಂದಿನ ಸಾಯಲೇಬೇಕು ಅಶ್ವಿನಿ. ಈ ಮನುಷ್ಯ ಜೀವನ ಅನ್ನೋದು ಮೂರು ದಿನದ ಸಂತೆ. ಆ ಸಂತೆಯಲ್ಲಿ ಬಂದು ನಾವು ನಮ್ಮ ಕರ್ತವ್ಯವನ್ನಷ್ಟೇ ಮಾಡಬೇಕು ಹೊರತು ಬೇರೆ ಇನ್ನೇನು ನಮ್ಮ ಕೈಲಿಲ್ಲ ಅಶ್ವಿನಿ. ನನಗ್ ನಾನು ಸಾಯ್ತಾ ಇದ್ದೇನೆ ಅನ್ನೋ ಚಿಂತೆ ಇಲ್ಲ ಅಶ್ವಿನಿ. ಮನಸಾರೆ ಪ್ರೀತಿಸಿದ ಆನಂದನನ್ನ ಮರೆತು ನನ್ನನ್ನೇ ನಂಬಿ ನನ್ನ ಕೈ ಹಿಡಿದು ನನ್ನ ಮನೆಗೆ ಬಂದಿಯಲ್ಲ ಅಶ್ವಿನಿ. ನಾನು ನಿನಗೆ ದ್ರೋಹ ಮಾಡಿ ನಾನು ನಿನ್ನ ನಡು ನೀರಲ್ಲೇ ಕೈ ಬಿಟ್ಟು ಹೋಗ್ತಾ ಇದ್ದೀನಲ್ಲ, ಆ ನೋವು.